ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. So friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋದು ಅನ್ನೋದಾದರೆ, ಸೊ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಲಾಸ್ಟ್ ವಿಡಿಯೋದಲ್ಲಿ ಬಂದು ಒಂದು ಬ್ರೀಡಿಂಗ್ ಪೇರ್ನಲ್ಲಿ ಬಂದಂಥ ಪಟ್ಟಾಗಲು ಒಂದು ಜೋಡಿ ಪಟ್ಟನ ನಿಮಗೆ ತೋರಿಸಿದ್ದೆ. ಸೊ ಚಿಕ್ಕ ಚಿಕ್ಕ ಮರಿಗಳು. ಸೊ ಈ ವಿಡಿಯೋದಲ್ಲಿ ನಮ್ಮ ಮೇಯ್ನ್ ಚೀನಿ ಮೇಲ್ ಬರ್ಡ್ದು ಮರಿನ ತೋರಿಸ್ಕೊಡ್ತೀನಿ ಅಂತ ಹೇಳಿದೆ. ಸೊ ಈ ವಿಡಿಯೋದಲ್ಲಿ ಬಂದು ಆ ಪಟ್ಟ ಬಗ್ಗೆ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಾನಲ್ಗೆ ಯಾರಾದ್ರೂ ಏನೋ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಸೊ ಓಕೆ, ತುಂಬ ಲೇಟ್ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಓಕೆ, ಆ ಚೀನಿ ಮೇಲ್ಬಾಡಲ್ಲಿ ಯಾವ್ಯಾವ ಥರ ಪಟ್ಟಾಗಳು ಬರ್ತವೆ ಅಂತೆಲ್ಲ ನಿಮಗೆ ಲೈಟಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಸೊ ಲೈವಾಗಿ ತೋರಿಸ್ಕೊಡ್ತೀನಿ ನೆಕ್ಸ್ಟ್ ಬರೋವಂಥ ವೀಡಿಯೋಸಲ್ಲೆಲ್ಲ. ಸೊ ಇವಾಗ ಅದರ ಹತ್ರ ಒಂದು ಸಿಂಗಲ್ ಪಟ್ಟ ಇದೆ, ಸೊ ಅದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಸೊ ಲಾಸ್ಟ್ ವೀಡಿಯೋದಲ್ಲೇ ನಿಮಗೆ ಹೇಳಿದೆ ಅಲ್ವಾ, ಸೊ ಅದರಲ್ಲಿ ಆಲ್ಮೋಸ್ಟ್ ಬರುವಂಥದ್ದು ಎರಡು ಕಲರು ಜಾಸ್ತಿ ಬರುತ್ತೆ ಅಂತ. ಸೊ ಅದರಲ್ಲಿ ನೋಡ್ಬೋದು, ಇದು ಇದು ಸ್ವಲ್ಪ ಡಿಫ್ರೆಂಟಾಗಿ ಬಂದಿದೆ ಕಲರು, ಅಂದರೆ ಬೆಳೀತಾ ಬೆಳೀತಾ ಸೇಮ್ ಕಲರ್ ಬಂದ್ಬಿಡುತ್ತೆ. ಸೊ ಬಾಡಿ ಫುಲ್ಲು ಬ್ಲ್ಯಾಕ್ ಬರುತ್ತೆ, ಇದು ಮಾತ್ರ ವೈಟ್ ಶೇಡ್ ಅನ್ನೋದು ಮಿಕ್ಸ್ ಆಗುತ್ತೆ, ಈ ಥರ ಬಂದಿದೆ. ಸೊ ಸಿಂಗಲ್ ಪಟ್ಟ ಮಾಡಿದೆ ಈ ಸಾರಿ, ಕಂಟಿನ್ಯೂಸ್ ಬ್ರೀಡಿಂಗ್ ಮಾಡ್ತಾಯಿದೆ ಅಲ್ವಾ, ಸೊ ಅದರಿಂದಾಗಿ ಈ ಸಾರಿ ಸಿಂಗಲ್ ಪಟ್ಟನ ಮಾಡಿದೆ. ಸೊ ನೋಡಿ, ಸಿಂಗಲ್ ಪಟ್ಟ ಯಾವ ಥರ ಇದೆ. ಸೊ ಓಕೆ, ಇನ್ನೂ ಮೇವೇನೂ ತಿನ್ನಿಸಿಲ್ಲ. ಸೊ ಇವಾಗ ತಾನೇ ಪಾರಿವಾಳಗಳೆಲ್ಲ ಆಚೆ ಕಡೆ ಹೋಗಿದ್ದಾವೆ. ಸೊ ಅದನ್ನು ಮೇವೆಲ್ಲ ತಿನ್ಕೊಂಬಂದು ತಿನ್ಸೋದು ಪಟ್ಟಾಗೆ. ಸೊ ಇದಕ್ಕಿನ್ನ ರೆಕ್ಕೆಗಳೆಲ್ಲ ಇವಾಗ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಇರೋದು. ಇನ್ನು ನೀಟಾಗಿ ರೆಕ್ಕೆಗಳೆಲ್ಲ ಬಂದರೆ ಚೆನ್ನಾಗಿರುತ್ತೆ ಪಟ್ಟ. ಸೊ ರೀಸೆಂಟಾಗಿ ಕೆಲವೊಂದು ಪಟ್ಟಗಳೆಲ್ಲ ಡೆತ್ ಆಗಿಬಿಡ್ತು. ಸೊ ಇಲ್ಲಾಂದರೆ ಇನ್ನೂ ವಿಡಿಯೋ ಮಾಡ್ತಾಯಿದ್ದೆ. ಸೊ ಇವಾಗ ಇನ್ನೂ ಎರಡು ಜೋಡಿ ಪಾರಿವಾಳದ್ದು ಪಟ್ಟಾಗಳಿದ್ದಾವೆ. ಸೊ ಅವುಗಳನ್ನ ಸಹ ತೋರಿಸ್ಕೊಡ್ತಾ ಹೋಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋಸಲ್ಲಿ. ಸೊ ಇವಾಗ ಬಂದು ಈ ಸಿಂಗಲ್ ಪಟ್ಟ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ ಈ ವಿಡಿಯೋದಲ್ಲಿ. ಸೊ ಇದ್ರದ್ದು ಫಾದರು ಮದರು ನೀವು ನೋಡಿರೋದಿಲ್ಲ, ಬರೀ ಫಾದರ್ನ ನೋಡಿರ್ತೀರ. ಚೀನಿ ಬಾರ್ದು ರೀಸೆಂಟಾಗಿ ಮಾಡಿದ್ದೆ. ಸೊ ಇದಕ್ಕೆ ಜೋಡಿ ಆಗಿರುವಂಥ ನಾ ಫೀಮೇಲ್ ಬರ್ಡ್ನ ನೆಕ್ಸ್ಟ್ ವೀಡಿಯೋಸಲ್ಲಿ ತೋರಿಸ್ಕೊಡ್ತೀನಿ. ಸೊ ತುಂಬ ಚೆನ್ನಾಗಿ ಬ್ರೀಡಿಂಗ್ ಅನ್ನೋದು ಮಾಡುತ್ತೆ ಜೋಡಿ. ಆದರೂ ಪೇರಿಂಗ್ ಅನ್ನೋದು ಚೇಂಜ್ ಮಾಡ್ತೀನಿ, ಚೇಂಜ್ ಮಾಡಿ ಗಿರಬಾಜಿಗೆನೇ ಜೋಡಿ ಮಾಡಿ ಬ್ರೀಡಿಂಗ್ ಮಾಡ್ಸೋಣ ಅಂತ. ಸೊ ಈ ಪಟ್ಟಾಗಳು ದೊಡ್ಡವಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಯಾಕಂದರೆ ಮೇಲ್ ಬರ್ಡ್ನ ಎತ್ತಿ ಕೆ ಜಿಯಲ್ಲಿ ಹಾಕ್ಬಿಟ್ರೆ ಪಟ್ಟಾಗಳಿಗೆ ಫೀಡಿಂಗ್ ಮಾಡೋದಕ್ಕೆ ಫೀಮೇಲು ಅಷ್ಟೊಂದು ಮುಂದಕ್ಕೆ ಬರೋದಿಲ್ಲ. ಸೊ ಅದು ಸ್ವಲ್ಪ ಕಡಿಮೆ ಫೀಡಿಂಗ್ ಮಾಡುತ್ತೆ. ಮೇಲ್ ಬಾಡಿದರೆ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಪಟ್ಟಾಗಲು. ಸೊ ಅದರಿಂದಾಗಿ ಈ ಪಟ್ಟ ಸ್ವಲ್ಪ ದೊಡ್ಡದಾಗಿದ್ದ ತಕ್ಷಣ ಎತ್ತಿ ಕೆ ಜಿಗೆ ಹಾಕ್ಕೊಂಡು ಆ ಜೋಡಿ ಅನ್ನೋದು ಚೇಂಜ್ ಮಾಡಿಬಿಡೋಣ. ಸೊ ಓಕೆ, ನೋಡಿದ್ರಲ್ವಾ ಈ ಪಟ್ಟ ಅಷ್ಟೊಂದು ಡೆವಲಪ್ಮೆಂಟ್ ಅನ್ನೋದು ಬಂದಿಲ್ಲ. ಸಿಂಗಲ್ ಪಟ್ಟ ಮಾಡಿದ್ರೂ ಅಷ್ಟೊಂದು ಡೆವಲಪ್ಮೆಂಟ್ ಅನ್ನೋದು ಬಂದಿಲ್ಲ, ವೀಕ್ ಇದೆ ಪಟ್ಟ. ಸೊ ನೋಡೋಣ ಮುಂದೆ ಬೆಳೀತಾ ಬೆಳೀತಾ ಇದಕ್ಕೆ ರೆಕ್ಕೆಗಳೆಲ್ಲ ನೀಟಾಗಿ ಬಂದು ಇದು ಮೇವು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಂದರೆ ಆಟೋಮೆಟಿಕ್ ಅದೇ ರೆಡಿ ಆಗುತ್ತೆ. ಸೊ ಆರಾಮಾಗಿ ಅದ್ರ ಫೀಡಿಂಗ್ ಅದು ತೊಗೊಂಡು ಇದಾಗುತ್ತೆ. ಸೊ ಇದು ಸ್ವಲ್ಪ ಗಿರಾಬಾಜಿ ಕಲರಲ್ಲಿ ಬರ್ಬೋದು ಕಣ್ಣು. ಇವಾಗ ಎಲ್ಲ ಬ್ಲ್ಯಾಕ್ ಇರುತ್ತೆ ಸ್ಟಾರ್ಟಿಂಗಲ್ಲಿ ಮರಿಗಳಿದ್ದಾಗ. ಸೊ ಬೆಳೀತಾ ಬೆಳೀತಾ ಆ ಕಲ್ಲು ಕಣ್ಣದು ಕಲರ್ ಬಂದು ಚೇಂಜ್ ಆಗುತ್ತೆ. ಸೊ ಅದನ್ನೆಲ್ಲ ನೆಕ್ಸ್ಟ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಓಕೆ, ಪಟ್ಟ ಯಾವ ಥರ ಇದೆ ಏನಂತೆಲ್ಲ ಕಮೆಂಟ್ಸ್ ಮಾಡಿ. ಸೊ ಇದು ಸೇಮ್ ಲಾಸ್ಟ್ ವೀಡಿಯೋದಲ್ಲಿ ತೋರಿಸ್ತಾರಲ್ಲ ಅದೇ ಕಲರೇ ಬರುತ್ತೆ ಪಟ್ಟ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಚಿಕ್ಕ ವೀಡಿಯೋ ಇದಾಗಿದೆ. ಸೊ ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಲಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾಗ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ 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 ಎಲ್ರಿಗೂ.